ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಪುಣ್ಯ ಪಾಪವೆಂಬು ತಮ್ಮಿಷ್ಟ ಕಂಡಿರಿ, ಅಯ್ಯ ಎಂದೆಡೆ ಸ್ವರ್ಗ, ಎಲವೋ ಎಂದೆಡೆ ನರಕ, ದೇವ ಭಕ್ತ ಜಯ ಜೀಯ ಎಂಬ ನುಡಿಯ ನಡುವೆ ಎಂಬ ನುಡಿಯಲ್ಲಿ ಕೈಲಾಸವೈದದೆ ಕೂಡಲ ಸಂಗಮ ದೇವ. ಇದು ಬಸವಣ್ಣನವರ ಒಂದು ಸರಳವಾದ ವಚನ. ಆದ್ರೆ ಇದೆಷ್ಟು ಹೆಚ್ಚು ಜನರಿಗೆ ಪರಿಚಯ ಇಲ್ಲ. ಇದು ಬಹಳ ಅದ್ಭುತವಾದ ವಚನ. ಇದು ಮಾನವ ಸ್ವಾತಂತ್ರ್ಯವನ್ನ ಸಾರ್ತಾ ಇರ್ತಕ್ಕಂತಹ ವಚನ. ಪುಣ್ಯ ಪಾಪ ಅನ್ನುವಂಥದ್ದು ಏನು, ಹೇಗೆ ಅನ್ನೋದನ್ನ ನಿರ್ಣಯ ಮಾಡೋದು ಕಷ್ಟ ಅಂತ ಹೇಳ್ತಾರೆ ಬಸವಣ್ಣವರು. ಅದಕ್ಕೆ ಮನುಷ್ಯನಿಗೆ ಬಿಟ್ಬಿಡ್ತಾರ ಅವರು. ಪುಣ್ಯ ಪಾಪ ಎಂಬುದು ತಮ್ಮಿಷ್ಟ ಕಂಡಿರಿ, ಅಯ್ಯ ಎಂದೆಡೆ ಸ್ವರ್ಗ, ಎಲವೋ ಎಂದೆಡೆ ನರಕ. ಅಯ್ಯ ಅಂದ್ರೆ ಪ್ರೀತಿಯಿಂದ ಮಾತಾಡ್ಸೋದು. ಅಯ್ಯ, ಅವ್ವ, ಅಕ್ಕ, ಅಣ್ಣ, ಅಮ್ಮ, ಅಜ್ಜ ಅಂದ್ರೆ ಎಲ್ರಿಗೂ ಪ್ರೀತಿ ಬರ್ತದ. ಅದು ಎಂಥವ್ರಿಗೂ ಕೂಡ ಮರೆಯ ಬೆಲೆ ಕೊಟ್ಟು ಮಾತಾಡ್ತಕ್ಕಂಥದ್ದು, ಆಮೇಲಿಂದ ಬಹುವಚನದಲ್ಲಿ ಮಾತನಾಡಿಸ್ತಕ್ಕಂಥದ್ದು, ಪ್ರೀತಿ ತುಂಬಿದ ಮಾತುಗಳು ಯಾರಿಗಿಷ್ಟ ಆಗಲ್ಲ ಹೇಳಿ? ಎಂಥ ರೋಗಿ ಇರ್ಲಿ, ಭೋಗಿ ಇರ್ಲಿ, ಅಥವಾ ಅವನು ಕೆಟ್ಟವನೇ ಇರ್ಲಿ, ಯಾರೇ ಇರ್ಲಿ, ಎಲ್ರಿಗೂ ಪ್ರೀತಿಯಿಂದ ಮಾತಾಡ್ಸಿದ್ರೆ ಅದು ಎಲ್ರಿಗೂ ಸಂತೋಷ ಕೊಡುತ್ತೆ. ಅದಕ್ಕೆ ಶರಣರು ಹನ್ನೆರಡನೇ ಶತಮಾನದಲ್ಲಿ ಒಬ್ಬ ಮಹಾಕ್ರೂರಿ ಬಂದ ಅವ್ರ ಹತ್ರ, ಸುಜ್ಞಾನಿ ದೇವರು ಅಂತ ಹೇಳಿ ಒರಿಸ್ಸಾದಿಂದ ಬರ್ತಿದ್ರು. ಅವ್ರಿಗೆ ಕಾಡಲ್ಲಿ ಭೇಟಿ ಆದವನು ಮಾತಂಗ ತಮ್ಮ ಅಂತ ಅವನಿಗೆ ಹೆಸರಿಟ್ಟಿದ್ದಾರೆ ಪುರಾಣಗಳಲ್ಲಿ. ಅವನ ನಿಜವಾದ ಹೆಸರೇನೋ ಗೊತ್ತಿಲ್ಲ. ಅವನು ತುಂಬಾ ಕ್ರೂರಿ, ಅಂಗುಲಿ ಮಾಲ ಇದ್ದ ಹಾಗೆ. ಅವನ್ಗೆ ಶರಣರು ಏನ್ ಹೆಸರು ಕೊಟ್ರು? ಈಗ ಸುಮತಿ ಹಾಡಿದ್ರಲ್ಲ, ನನ್ನಯ್ಯ ಅಂತ ಕೊಟ್ರು. ಅದು ಹೊಸ ಹೆಸರು ಇಡೀ ಕರ್ನಾಟಕದ ಇತಿಹಾಸದಲ್ಲಿ. ಅದು ಶರಣರಿಗಿಂತ ಮುಂಚೆ ಎಲ್ಲೂ ಸಿಕ್ಕಲ್ಲ. ಆಮೇಲೆ ಶರಣರ ನಂತರನು ಬಹಳ ಜನ ಅದನ್ನ ಇಟ್ಕೊಂಡಿಲ್ಲ. ಸುಮ್ನೆ ಹಾಡಲ್ಲೆಲ್ಲ ನನ್ನಯ್ಯ ಅಂತ ಬಳಸಿದ್ದಾರೆ. ಆದ್ರೆ ತಮ್ಮ ಮಕ್ಕಳಿಗೆ ಯಾರು ನನ್ನಯ್ಯ ಅಂತ ಹೆಸರಿಟ್ಟಿಲ್ಲ, ನಾನ್ ಕೇಳಿಲ್ಲ. ನನ್ನಯ್ಯ ಅನ್ನುವಂಥದ್ದು ಒಬ್ಬ ಅತ್ಯಂತ ಕ್ರೂರಿಗೆ ಇಟ್ಟಂತ ಹೆಸರು. ಅಂದ್ರೆ ಕ್ರೂರಿ ಪರಿವರ್ತನೆ ಆಗಿ ಶರಣ ಆದಾಗ ಅವನ ಪ್ರೀತಿಯಿಂದ ಕರೆದ್ರು ಶರಣರು ನನ್ನಯ್ಯ ಅಂದ್ರೆ ನನಗೆ ಒಡೆಯ, ಅಯ್ಯ ಅಂದ್ರೆ ಅಪ್ಪ, ತಂದೆ ಅಂತ ಅರ್ಥ. ಅಷ್ಟು ಮಹತ್ತರವಾದದ್ದು. ಅಂದ್ರೆ ಬಸವಣ್ಣವ್ರು ಹೇಳ್ತಾರೆ, ಪುಣ್ಯ ಪಾಪದ ವಿಷಯ ಬಿಟ್ಬಿಡ್ರಪ್ಪ, ಪ್ರೀತಿಯಿಂದ ಮಾತಾಡೋದ್ ಕಲೀರಿ ಒಬ್ರಿಗೊಬ್ರು. ಅಂದ್ರೆ ಅವಾಗ ಏನ್ ಮಾಡ್ತಿದ್ರು ಕೆಳಗಿನ ಜನರಿಗೆ, ಈಗ ಹರಳಯ್ಯ ಅಂತಿದ್ರೆ ಶರಣರು ಹರಳ ಅಂತ ಕರೆಯೋದು, ಕಕ್ಯ ಅಂತ ಕರೆಯೋದು, ಚನ್ಯ ಅಂತ ಕರೆಯೋದು. ಈಗ್ಲೂ ಹಂಗ್ ಮಾಡ್ತಾರಲ್ಲ ಹಳ್ಳಿಗಳಲ್ಲಿ, ನೋಡಿರ್ಬೇಕು ನೀವು. ಯಾಕೆ ಬಸಪ್ಪ ಅಂತ ಹೆಸರು ಹಿಡಿದ ಬಸ್ಯ ಅಂತಾನೆ ಕರೀತಾರೆ, ಶಿವ ಅಂತ ಶಿವಪ್ಪ ಅಂತ ಇಟ್ಟರೆ ಶಿವಿಯ ಅಂತ ಕರೆಯೋದು. ಅದೇ ಪ್ರೀತಿ ಅನ್ಕೊಂಡ್ಬಿಟ್ಟಿದ್ದಾರೆ. ಅದು ಪ್ರೀತಿ ಅಲ್ಲ, ಅದು ಅನಾಗರಿಕತೆ. ಅಥವಾ ಅದರಲ್ಲಿ ಪ್ರೀತಿ ಹುಡುಕ್ಬೇಡಿ. ಹೆಣ್ಮಕ್ಳ ಹೆಸರು ಹೆಂಗಂಗಕ್ ಹೋಗೋದು, ಅರ್ಧಂಬರ್ಧ ಕರೆಯೋದು, ಅದು ಸರಿಯಾದ ಕ್ರಮ ಅಲ್ಲ. ಪ್ರೀತಿ ಇದ್ರೆ ಅದ ಹೆಸರು ಸಂಪೂರ್ಣವಾಗಿ ಕರೀರಿ. ಮತ್ತೆ ನೀವು ಸಣ್ಣ ಮಕ್ಳಿಗೆ ನಿಮ್ ಮಕ್ಳಿಗೆ ಅದ- ಅದನ್ನೇ ಕಲ್ಸಿದ್ರೆ, ಇಲ್ಲಿ ನೀವು Managundiಗೆ ಹೋಗ್ರಿ, ಅವು ಲೇ ಹೋಗ್ಲೆ ಶಿವ್ಯ ಬಾಲೆ ಅಂತ ಹೆಂಗೆ ಮಾತಾಡ್ತಾವ. ಯಾಕೆಂದ್ರೆ ದೊಡ್ಡವ್ರು ಹಂಗೆ ಮಾತಾಡ್ತಿರ್ತಾರೆ. ಅದಕ್ಕೆ ಮಾತಾಡುವಾಗ ಯಾವಾಗ್ಲೂ ಅದು ಸಣ್ಣ ಮಕ್ಳಿಗೆ ನಾವು ಕಲಿಸುವಾಗ ಪ್ರೀತಿಯಿಂದ ಪೂರ್ಣ ಹೆಸರಿಡಿದು ಅವ್ರಿಗೆ ಕರಿಬೇಕು. ಆಮೇಲೆ ತಮಾಷೆ ಮಾಡುವಾಗ್ಲೂ ಕೂಡ ಅವ್ ಪ್ರೀತಿ ಬರೋ ಹಾಗೆ ತಮಾಷೆ ಮಾಡ್ಬೇಕು. ಆವಾಗ ಆ ಮಕ್ಕಳು ಅದೇ ಸಂಸ್ಕಾರನೇ ಕಲಿತವೆ. ಆದ್ರಿಂದ ಬಸವಣ್ಣವ್ರಿಗೆ ನಮಗೆ ಕಲ್ಸೋದೇನಂದ್ರೆ ಮೊದ್ಲು ಮಾತಾಡೋದ್ ಕಲಿಸ್ತಾರ. ಪುಣ್ಯ ಪಾಪದ ವಿಷಯ ಬಿಟ್ಬಿಡ್ರಪ್ಪ, ಪುಣ್ಯ ಪಾಪ ಎಂಬುದು ತಮ್ಮಿಷ್ಟ ಕಂಡಿರೆ, ಅಯ್ಯ ಎಂದಡೆ ಸ್ವರ್ಗ, ಎಲ್ಲವೋ ಎಂದಡೆ ನರಕ, ದೇವ ಭಕ್ತ ಜಯ ಜಿಯ. ಜಯ ಅಂದ್ರೆ ಜಯವಾಗ್ಲಿ ನಿಮ್ಗೆ, ಜಿಯ ಅಂದ್ರೆ ಒಡೆಯ, ಒಡೆಯ ಅಂತ ಅಂತಿರ್ತಾರೆ. ಹೇಳಿದ ಒಡೆಯ ಅಂದ್ರೆ ಪ್ರೀತಿಯಿಂದ ಕರೆಯೋದು ಅದು. ಜಯ ಜಿಯ ಅಂದ್ರೆ ಒಡೆಯ, ಜಯ ಜಿಯ ಎಂಬ ನುಡಿಯೊಳಗೆ ಕೈಲಾಸ ಒಯ್ದುವುದೇ ಅಂತ ಮಾಡ್ಬಿಟ್ಟಾರೆ. ಆ ವಚನ ಸಾಹಿತ್ಯ ಸಂಪುಟದಲ್ಲೂ ಹಂಗೆ ಇರ್ಬೇಕಂತ ನನಗೆ ಗೊತ್ತಿಲ್ಲ. ಹಾಡೋರಂತೂ ಹಿಂಗ್ ಹಾಡ್ಬಿಟ್ಟಿದ್ದಾರೆ ಸಂಗೀತಗಾರರು. ಕೈಲಾಸ ಒಯ್ದುವುದೇ ಅಲ್ಲ ಅದು, ಕೈಲಾಸ ಒಯ್ದುವುದೇ ಅಂದ್ರೆ ಬರುತ್ತೆ ಅಂತ ಅರ್ಥ ಆಗ್ಬಿಡುತ್ತೆ. ಕೈಲಾಸ ಒಯ್ದದೆ, ಕೈಲಾಸ ಬರೋದಿಲ್ವಾ? ಈ ಜಯ ದೇವ ಭಕ್ತ ಜಯ ಜಿಯ ಅನ್ನೋ ಪ್ರೀತಿಯಿಂದ ಮಾತಾಡ್ರಿ, ಅಲ್ಲೇ ಕೈಲಾಸ ನಿರ್ಮಾಣ ಆಗ್ಬಿಡುತ್ತಪ್ಪ. ಕೈಲಾಸ ಒಯ್ದದೆ ಆ ಎಂಬ ನುಡಿಯೊಳಗೆ ಕೈಲಾಸ ಒಯ್ದದೆ ಕೂಡಲ ಸಂಗಮ ದೇವ. ನೋಡಿ ಎಷ್ಟು ಸರಳವಾಗಿ ಬಸವಣ್ಣವ್ರು ಹೇಳ್ತಾರೆ. ಈ ವಚನ ಯಾಕೆ ಇವತ್ತು ನೆನಪಾಯ್ತು ಅಂದ್ರೆ, ಇವತ್ತೊಂದೊಳ್ಳೆ ಕೆಲಸ ಆಯ್ತು ಇಲ್ಲಿ. ಏನು, ಆ ನಾವು ಉಳ್ವಿ ಕಳಿಸ್ತಾ ಇದ್ವಿ, ಐದು ವಾರದಿಂದ ಸ್ವಚ್ಛತೆಗೆ ಉಳ್ವಿ ಕಳಿಸ್ತಾ ಇದ್ವಿ. ಆದ್ರೆ ನಮ್ ಸುತ್ತಮುತ್ತನೇ ನಾವು ಸ್ವಚ್ಛ ಮಾಡ್ಕೊಂಡಿರ್ಲಿಲ್ಲ, ನಮ್ ರಸ್ತೆನೇ ನಾವು ಸ್ವಚ್ಛ ಮಾಡ್ಕೊಂಡಿರ್ಲಿಲ್ಲ. ಇವತ್ತು ದೇವಕಿ ಹೇಳಿದ್ರು ಅಲ್ಲಿ, ಅಂದ್ರೆ ಮೊದ್ಲು ಮೇಡಮ್ ಸ್ಟಾರ್ಟ್ ಮಾಡಿದ್ರು ಜ್ಯೋತಿ ಅವರು, ಅಲ್ಲಿ ಪ್ಲಾಸ್ಟಿಕ್ ಬಿದ್ದಿದೆ ಬಸವಣ್ಣನ ಮಡ್ಡಿ ಹತ್ರ ತರ್ಬೇಕು ಅಂತಂದ್ರು. ಸರಿ, ನಿಂಗ ನೀವು ವಾಕಿಂಗ್ ಹೋಗ್ತಿರಲ್ಲ, ತಗೊಂಡ್ ಬನ್ನಿ, ಇಲ್ಲಿ ಎಲ್ಲ ಸಂಗ್ರಹ ಮಾಡೋಣ ಅಂತ ಹೇಳಿದೆ. ತಕ್ಷಣ ದೇವಕಿ ಹೇಳಿದ್ರು, ಗಾಜು ಸಿಕ್ಕಾಪಟ್ಟೆ ಬಿದ್ದ್ಬಿಟ್ಟಿದೆ ಅಲ್ಲಿ, ಕುಟ್ರಿನೇ ಬಿದ್ದಿದೆ ಅಂತಂದ್ರು. ಅವಾಗ ಹಂಗಾದ್ರೆ ಯಾರು ಹೋಗ್ತೀರಿ ಬೆಳಗ್ಗೆ ಅಂತ ಅಂದ್ಕೂಡ್ಲೆ ನಮ್ಮ ಬಸವರಾಜ್ ಬಾದಾಮಿಯಿಂದ ಬಂದಿದ್ದಾರೆ ಅವ್ರು. ಅಂದ್ರೆ ಅವ್ರ ಕುಟುಂಬ ಸಮೇತ ಬಂದ್ಬಿಟ್ಟಿದ್ದಾರೆ, ನಾಲ್ಕ್ ಜನ ಅವ್ರ ಮನೆಯವರು, ಇವ್ರ ಮಕ್ಕಳು ಆಕಾಶ ಮತ್ತು ಮೇಘ, ನಾಲ್ಕು ಜನ ನಾವೇ ಹೋಗ್ತೀವಿ ಇವತ್ತು ತಗೊಂಡ್ ಬರ್ತೀವಿ ಅಂತಂದ್ವಿ. ಚೀಲದ ವ್ಯವಸ್ಥೆ ಮಾಡ್ಕೊಂಡಿದ್ದಕ್ಕೆ ಎರಡು ಚೀಲ ಗಾಜಿನ ಬಾಟ್ಲು ಮತ್ತು ಎರಡು ಚೀಲ ಪ್ಲಾಸ್ಟಿಕ್ ಬಾಟ್ಲು, ಅದು ತುಳಿದು ಸಣ್ಣ ಮಾಡಿ ಚಪ್ಪಟೆ ಮಾಡಿ ತುಂಬ್ಕೊಂಡು ಬಂದಿದ್ದಾರೆ. ಅಂದ್ರೆ ಸುಮಾರು ಏನಿಲ್ಲ ಅಂತಂದ್ರು ಒಂದ್ ಐದಾರು ಕೆಜಿ ಪ್ಲಾಸ್ಟಿಕ್ ಇಲ್ಲಿ ಗೇಟಿಂದ ಪ್ರಾರಂಭ ಮಾಡ್ಕೊಂಡು ಅಲ್ಲಲ್ಲಿ ಬಿದ್ದಿದ್ದನ್ನೆಲ್ಲ ತಗೊಂಡು ಆ ಕಡೆ ಆ ಬಸ ಬಸವಣ್ಣನ ಮಡ್ಡಿ ತನಕ ಹೋಗಿದ್ದಾರೆ. ನಾಳೆ ಈ ಕಡೆ ಸ್ವಲ್ಪ ಹೋಗ್ರಿ, ಅಂದ್ರೆ ಹೈಸ್ಕೂಲ್ ಕಡೆಗೆ, ಹೈಸ್ಕೂಲ್ ಆವರಣದಲ್ಲೂ ಬಿದ್ದಿರ್ಬೋದು ಅಂತ ಅನ್ಕೊಳ್ತೀನಿ. ಇವಾಗೇನು ಹೋಗಿದ್ರಲ್ಲ ಇವತ್ ಬೆಳಗ್ಗೆ, ಅದ್ರ ವಿರುದ್ಧ ದಿಕ್ಕಿಗೆ ಈ ಕಡೆ ಹೋದ್ರೆ, ಗೇಟಿಂದ ಬಲಗಡೆ ಹೋದ್ರೆ ಹೈಸ್ಕೂಲ್ ತನಕ ಅಲ್ಲಿ ಅಕಸ್ಮಾತ್ ರೈತರು ಹೊಲಗಳು ಇದಾವೆ. ಆ ರೈತರು ಹೊಲದಲ್ಲೂ ಪ್ಲಾಸ್ಟಿಕ್ ಬಿದ್ದಿದಾವೆ ಇವಾಗ. ಅವರು ಎತ್ತ ಹಾಕೋದಿಲ್ಲ ಅಥವಾ ತಗೊಂಡೋಗಿ ಡಸ್ಟ್ಬಿನ್ಗೆ ಹಾಕಲ್ಲ. ಅಷ್ಟು ನಮ್ಮ ರೈತರು ಏನೋ ಆಗೋಗ್ಬಿಟ್ಟಿದ್ದಾರೆ. ಅದಕ್ಕೆ ಹೊಲದಲ್ಲಿ ಭೂಮಿ ಮೇಲೆ ಎಲ್ಲೂ ಪ್ಲಾಸ್ಟಿಕ್ ಬೀಳಕ್ ಬಿಡಬಾರ್ದು. ಯಾಕೆಂದ್ರೆ ಒಂದನೇದು ಅದ್ರಲ್ಲಿ ಏನಾದ್ರು ತಿಂಡಿ ಅಂಶ ಇದ್ರೆ, ಘಮ ವಾಸನೆ ಬರ್ತಾ ಇದ್ರೆ ದನಗಳು ತಿಂದ್ ಕಚ್ಚಿ ನುಂಗ್ಬಿಡ್ತವೆ ಕವರ್ ಇದ್ರೆ. ಅದರಿಂದ ದನಗಳಿಗೆ ತುಂಬಾ ಹಾನಿ ಆಗತ್ತೆ, ಎಮ್ಮೆಗಳಿಗೆ ದನಗಳಿಗೆ ತುಂಬಾ ಹಾನಿ ಆಗತ್ತೆ. ಅವು ಹೊಟ್ಟೆ ಹೊಟ್ಟೆನಲ್ಲಿ ಮೆಲ್ಕಾಡ್ಸೋದೇ ಬಂದಾಗಿ ಸಾಯೋ ಸಾಧ್ಯತೆ ಇರ್ತದೆ. ಎಷ್ಟೋ ದನಗಳೆಲ್ಲ ಹೊಟ್ಟೆ ಕೊಯ್ದಾಗ ಕೆಜಿ ಗಟ್ಟಲೆ ಪ್ಲಾಸ್ಟಿಕ್ ಸಿಕ್ಕಿದೆ. ನಮ್ಗಿಲ್ಲೊಂದು ಧಾರವಾಡದಿಂದ ಗೀರ್ ಹೋರಿ ಕಳಿಸಿದ್ರು, ನೋಡಕ್ ಏನ್ ಬಹಳ ದಷ್ಟಪುಷ್ಟವಾಗಿತ್ತು. ಇಲ್ಲಿ ಬಂದ್ ಕೆಲವೇ ದಿವಸದಲ್ಲಿ ಕಾಯಿಲೆ ಶುರುವಾಯ್ತು. ಕೃಷಿ ಯೂನಿವರ್ಸಿಟಿಗೆ ಕಳಿಸ್ಬಿಟ್ಟು ವೆಟರ್ನರಿ ವಿಭಾಗದಲ್ಲಿ ಅಲ್ಲಿ ಆಪರೇಷನ್ ಮಾಡಿಸಿದಾಗ ಸುಮಾರು ಒಂದು ಏಳೆಂಟು ಕೆಜಿ ಪ್ಲಾಸ್ಟಿಕ್ ಸಿಕ್ತದ್ರೊಳಗೆ. ಅಷ್ಟು ಪ್ಲಾಸ್ಟಿಕ್ ತುಂಬ ತಿಂದ್ಬಿಟ್ಟಿತ್ತು. ನೋಡಕ್ಕೇನು ಒಳ್ಳೆ ದಷ್ಟಪುಷ್ಟವಾಗಿತ್ತು. ಏನ್ ಗೀರು ಹೋರಿ ಅಂತ ಕೊಟ್ರೆ ಅದ್ ಮುಂದೆ ಸತ್ತೋಯ್ತು. ಆಪರೇಷನ್ ಆದ್ಮೇಲೂ ಉಳಿಲಿಲ್ಲ ಅದು. ಅಂದ್ರೆ ಈ ತರ ತೊಂದರೆಗಳಾಗತ್ತೆ. ಅದಕ್ಕೆ ಇನ್ಮೇಲೆ ನೀವ್ ಯಾರೇ ವಾಕಿಂಗ್ ಹೋದ್ರು ಕೂಡ ಇಲ್ಲಿ ಅಂತಲ್ಲ, ನಿಮ್ಮೂರಲ್ಲೇ ಹೋಗ್ರಿ, ಎಲ್ಲೇ ಹೋಗ್ರಿ, ಒಂದ್ ಬ್ಯಾಗ್ ಹಿಡ್ಕೊಂಡು ಹೋಗಿ, ಒಂದ್ ಬಟ್ಟೆ ಬ್ಯಾಗ್ ಹಿಡ್ಕೊಂಡು ಹೋಗ್ರಿ. ಅಲ್ಲಿ ಏನಾದ್ರು ದಾರಿಲಿ ಕವರ್ ಇರ್ಬೋದು, ಡಬ್ಬ ಇರ್ಬೋದು, ಏನ್ ನೀರ್ ಕುಡಿದು ಒಗದಿರ್ತಾರೆ, ಅಥವಾ ಏನಾದ್ರು ತಿಂದು ಚೆಲ್ಲಿರ್ತಾರೆ, ಅಥವಾ ಉಪಯೋಗ ಇಲ್ಲದ ಕ್ಯಾನ್ಗಳು ಅವನ್ನೆಲ್ಲ ಹಾಕಿರ್ತಾರಲ್ಲ, ಪ್ಲಾಸ್ಟಿಕ್ ಗಾಜು ಅಂತದನ್ನ ತಗೊಂಡ್ ಬಂದು ಡಸ್ಟ್ಬಿನ್ ಇದ್ರೆ ನಿಮ್ಮೂರಲ್ಲಿ ಡಸ್ಟ್ಬಿನ್ಗೆ ಹಾಕಿ, ಗಾಜಿನ ಬೇರೆ ಕಡೆ ಹಾಕಿ, ಪ್ಲಾಸ್ಟಿಕ್ ಬೇರೆ ಕಡೆ ಹಾಕಿ. ಒಂದ್ ವೇಳೆ ಡಸ್ಟ್ಬಿನ್ ಇಲ್ಲದೆ ಹೋದ್ರೆ ಅದನ್ನ ನೀವು ಸಂಗ್ರಹ ಮಾಡಿ ಒಂದು ಅದನ್ನ ನಿಮ್ ಮನೇಲಿ ಇಟ್ಕೊಳ್ಳಿ, ಹಿತ್ಲಲ್ಲೋ ಅಥವಾ ನಿಮ್ ಮನೆ ಮುಂದೆ ಇರ್ತಕ್ಕಂಥ ಅದ್ರಲ್ಲಿ ಚೀಲದಲ್ಲಿ ಕಟ್ಟಿಟ್ರೆ ಅದೇನು ಕಸ ಆಗಲ್ಲ, ಆಚೆಗೀಚೆಗೆ ಹೋಗಲ್ಲ. ಒಂದ್ ವಾರ ಹದಿನೈದು ದಿವಸ ತಿಂಗಳು ಸಂಗ್ರಹ ಮಾಡಿದ್ರೆ ಅದನ್ನ ರೀಸೈಕ್ಲಿಂಗ್ ಮಾಡೋರು ಬರ್ತಾರೆ. ಅಥವಾ ನಿಮ್ ಮನೆ ಈಗ ದೊಡ್ಡ ದೊಡ್ಡ ಹಳ್ಳಿಗಳಲ್ಲೂ ಕೂಡ ಗಾಡಿಗಳು ಬರ್ತಾ ಇದಾವೆ, ಅಥವಾ ದೊಡ್ಡ ನಗರ ಪ್ರದೇಶದಲ್ಲಂತೂ ಗಾಡಿಗಳು ಬರ್ತವೆ. ಅದಕ್ಕೆ ಪ್ಲಾಸ್ಟಿಕ್ ತ್ಯಾಜ್ಯನ ಕೊಟ್ರೆ ಅವರು ತಗೊಂಡು ಹೋಗ್ತಾರೆ. ಕೆಲವರು ವ್ಯಾಪಾರಸ್ಥರು ಇರ್ತಾರೆ, ಅವ್ರಿಗೆ ಕೊಟ್ರೆ ನೀವು ಕೆಜಿ ಗಟ್ಟಲೆ ಮಾಡಿಕೊಟ್ರೆ ಅವ್ರು ಅದಕ್ಕೆ ಹಣನೂ ಕೂಡ ಕೊಡ್ತಾರೆ. ಆ ಹಣ ಏನು ಬಹಳ ದೊಡ್ಡ ಕೆಲ್ಸಕ್ಕೇನ್ ಬರಲ್ಲ, ಇಪ್ಪತ್ತೈದು ರೂಪಾಯಿ ಮೂವತ್ತು ರೂಪಾಯಿ ಕೊಡ್ಬೋದು. ಅದಕ್ಕೆ ಒಂದು ಕೆಜಿ ಎರಡು ಕೆಜಿ ಕೊಟ್ರೆ ಅಷ್ಟು ಕೊಡಲ್ಲ ಅವರು, ಹದಿನೈದು ಇಪ್ಪತ್ತು ರೂಪಾಯಿ ಕೊಟ್ಬಿಡ್ತಾರೆ ಅಷ್ಟೇನೆ. ಅದೇನೇ ಆಗ್ಲಿ ಅದ್ ಮುಖ್ಯ ಅಲ್ಲ ನಮಗೆ.
ಅದು ವಿಲೇವಾರಿ ಆಗ್ಬೇಕು. ಅಂದ್ರೆ ಪ್ಲಾಸ್ಟಿಕ್ ನ ಒಂದ್ ಕಡೆ ಸಂಗ್ರಹ ಮಾಡಿ ಸುಡಬೇಡಿ. ಸುಟ್ರೆ ಬಹಳ ಕೆಟ್ಟದ್ದದು. ಸುಡೋದು ಸುಮ್ಮನೆ ಇರೋದಕ್ಕಿಂತಲೂ ಕೆಟ್ಟದ್ದು, ಪರಿಸರಕ್ಕೆ ಬಹಳ ಕೆಟ್ಟ ಹಾನಿ ಮಾಡುತ್ತೆ. ಅದ್ರ ಉಸಿರನ್ನ ತಗೋ, ಅದ್ರದ್ದು ಏನು ಸುಟ್ಟಿದ ಪಾರ್ಟಿಕಲ್ಸ್ ನಿಮ್ಮ ಒಳಗಡೆ ಶ್ವಾಸಕೋಶಕ್ಕೆ ಹೋಗ್ಬಾರ್ದು. ಆದ್ರಿಂದ ಆಮೇಲೆ ಇವಾಗ ನೀವು ಬಿಟ್ಟಂತಹ ಪ್ಲಾಸ್ಟಿಕ್ ನ ಹಾಗೆ ಬಿಟ್ರೆ ಮಳೆ ಬಂದಾಗ ಅದು ಕೆರೆಗಳಿಗೆ ಹೋಗುತ್ತೆ, ಕೆರೆಯಿಂದ ನದಿಗಳಿಗೆ ಹೋಗುತ್ತೆ, ನದಿಯಿಂದ ಸಮುದ್ರಕ್ಕೆ ಹೋಗುತ್ತೆ. ಸಮುದ್ರದಲ್ಲಿ ಬಹಳ ದೊಡ್ಡ ಸಮಸ್ಯೆ ಆಗಿದೆ ಇದು, ಬಹಳ ದೊಡ್ಡ ಸಮಸ್ಯೆ. ನದಿಗಳಲ್ಲೂ ಕೂಡ ಅಷ್ಟೇ. ಅದರ ನೀರು ಕುಡಿಯೋದು ದನಗಳಿಗಾಗ್ಲಿ ಜನಗಳಿಗಾಗ್ಲಿ ಒಳ್ಳೇದಲ್ಲ. ಆದ್ರಿಂದ ಪ್ಲಾಸ್ಟಿಕ್ ಅನ್ನು ನೀವೆಲ್ಲೇ ಕಾಣ್ಲಿ, ವಿಷ ಪ್ರಮ ವಿಷದ ಸಮಾನ ಅದು. ಇವಾಗ ಭೂಮಿಗೆ ವಿಷದ ಸಮಾನ. ಆದ್ರಿಂದ ಕಡ್ಡಾಯವಾಗಿ ನಿಮ್ ವಾಕಿಂಗ್ ಸಾರ್ಥಕ ಆಗ್ಬೇಕು ಅಂದ್ರೆ ಪ್ರತಿಯೊಬ್ರು ಕೈಯಲ್ಲೊಂದ್ ಕೈ ಚೀಲ ಇಟ್ಕೊಂಡು ವಾಕಿಂಗ್ ಹೋಗ್ರಿ, ಹಂಗೆ ಹೋಗ್ಬೇಡಿ. ಅಥವಾ ನಿಮ್ಗೆ ನೀರಿನ ಬಾಟ್ಲಿ ನೀರ್ ಇಟ್ಕೊಂಡು ಹೋಗ್ಬೇಕು ಅಂದ್ರೆ ವಾಕಿಂಗ್ ಹೋಗೋ ಕೆಲವರು ನೀರ್ ಇಟ್ಕೊಂಡು ಹೋಗಿ, ತೊಂದ್ರೆ ಇಲ್ಲ. ಅಲ್ಲಿ ಕುಡಿದ್ಬಿಟ್ಟು ಅಲ್ಲಿ ಆ ಬಾಟ್ಲಿನ ಅಲ್ಲೇ ಒಗದ್ ಬರ್ಬೇಡಿ. ಪ್ಲಾಸ್ಟಿಕ್ ಅಲ್ಲಿ ನೀರು ತಗೊಂಡು ಹೋಗ್ಲೇಬೇಡಿ ಸಾಧ್ಯವಾದಷ್ಟು ಮಟ್ಟಿಗೆ. ಸ್ಟೀಲ್ ಬಾಟ್ಲಿ ಮಾಡಿ ಅಥವಾ ಫ್ಲಾಸ್ಕ್ ಅಲ್ಲಿ ಇಟ್ಕೊಳ್ಳಿ ನೀರನ್ನ. ಅಥವಾ ವಾಕಿಂಗ್ ದಿವಸ ವಾಕಿಂಗ್ ಹೋಗುವಾಗ ನೀರ್ ಕುಡಿಯೋ ಅಗತ್ಯ ಬೀಳಲ್ಲ ನಿಮ್ಗೆ, ಮನೇಲೆ ಕುಡ್ಕೊಂಡು ಹೋಗಿರ್ತೀರ. ಆದ್ರಿಂದ ನೀರಿನ ಬಾಟ್ಲಿ ಇಟ್ಕೊಂಡು ಹೋಗೋ ಅಗತ್ಯ ಇಲ್ಲ. ಚೀಲ ಮಾತ್ರ ತಗೊಂಡು ಹೋಗ್ರಿ. ಅಲ್ಲಿ ಎಲ್ಲೇ ಪ್ಲಾಸ್ಟಿಕ್ ರಸ್ತೆನಲ್ಲೇ ಕಾಣ್ಲಿ, ಯಾರ್ದಾದ್ರು ಮನೆ ಮುಂದೆ ಕಾಣ್ಲಿ. ಆಮೇಲೆ ಕೆಲವು ಸಾರಿ ನಿಮ್ಮನ್ನ ಪ್ರಾರಂಭದಲ್ಲಿ ನೋಡಿದವ್ರು ನಗಬಹುದು. ಅವ್ರ ಮನೆ ಮುಂದೆ ಪ್ಲಾಸ್ಟಿಕ್ ಹಾಕಿರ್ತಾರೆ, ನೀವು ಅವ್ರದ್ದು ಎತ್ಕೊಂಡ್ರೆ ನಿಮ್ ಪರಿಚಯನೂ ಇರ್ತಾರೆ, ಏನು ಹುಚ್ಚಿಗೆ ಚಿಡಿದಿದೆಯಾ ಅವನಿಗೆ ಆ ಅಂತ ಅಂದಬಹುದು ಅಥವಾ ನಗಬಹುದು. ಆದ್ರೂ ನೀವು ಅದಕ್ಕೆ ಬೆಲೆ ಕೊಡ್ಬೇಡಿ. ಯಾಕಂದ್ರೆ ನೀವು ಅವ್ರ ತರ ಅಲ್ಲ. ಏನ್ ನಿಮ್ಮನ್ನ ನೋಡಿ ನಗ್ತಾರಲ್ಲ ಅವರು ಅರೆ ಹುಚ್ಚರು ಅಂತ ಇಟ್ಕೊಳ್ಳಿ, ಅಥವಾ ನಿಮ್ಹಾನ್ಸಿಗೆ ಕಳಿಸ್ಬೇಕು ಡಿಮ್ಯಾನ್ಸಿಗೆ ಕಳಿಸ್ಬೇಕು ಅನ್ಕೊಳ್ಳಿ ಧೈರ್ಯವಾಗಿ. ಜೋರಾಗಿ ಅನ್ಬೇಡಿ, ಮತ್ತೆ ಜೋರಾಗಿ ಜಗಳ ಶುರು ಆಗ್ತಾವ ಮತ್ತೆ, ಗೊತ್ತಾಯ್ತಲ್ಲ. ಅವ್ರ ಮನೆ ಪ್ಲಾಸ್ಟಿಕ್ ತಗೊಂಡ್ರು ನಿಮ್ ಜೊತೆ ಜಗಳ ಮಾಡ್ತಾರ ಅವ್ರು, ಗೊತ್ತಾಯ್ತಾ? ಆದ್ರಿಂದ ಜೋರಾಗಿ ಅನ್ನಕ್ ಹೋಗ್ಬೇಡಿ, ನಿಮ್ ಮನ್ಸಲ್ಲಿ ಅನ್ಕೊಳ್ಳಿ ಬೇಕಾದ್ರೆ. ಇಲ್ಲ ನೀವು ಇನ್ನೂ ಧೈರ್ಯವಂತರಿದ್ರೆ ಸುಮ್ಮನೆ ಇರಿ, ಏನು ಅನ್ಕೊಳ್ಳೇಬೇಡಿ. ನಾನು ದೇಶಕ್ಕೋಸ್ಕರ ಮಾಡ್ತಾ ಇದ್ದೀನಿ, ಸಮಾಜಕ್ಕೋಸ್ಕರ ಮಾಡ್ತಾ ಇದ್ದೀನಿ ಅನ್ನೋ ಧೈರ್ಯದಿಂದ ಅದ್ ಯಾರೇ ಏನೇ ಅನ್ಕೊಂಡ್ರು, ನಿಮ್ಮನ್ನ ನೋಡ್ ನಕ್ರುನು ಅಥವಾ ಹಾಸ್ಯ ಮಾಡಿದ್ರು ಯಾವುದಕ್ಕೂ ಬೆಲೆ ಕೊಡ್ಬೇಡಿ. ಅದನ್ನ ತಗೊಂಡ್ ಬಂದು ನಿಮ್ ಮನೇಲಿ ಒಂದ್ ಪ್ಲಾಸ್ಟಿಕ್ ಚೀಲದಲ್ಲಿ ಅಥವಾ ಗೊಬ್ಬರದ ಚೀಲ ಇದ್ರೆ ಅದ್ರಲ್ಲಿ ಹಾಕಿಡಿ. ಈಗ ನಮ್ ರಸ್ತೆ ಹತ್ರ ಇಟ್ಟಿದೀವಿ, ನಲ್ವತ್ ಚೀಲ ಇಟ್ಟಿದೀವಿ ಅಲ್ಲಿ, ಉಳುವಿಂದ ತಂದಿದ್ದು, ಇನ್ನೂ ಕೊಟ್ಟಿಲ್ಲ, ನಾಳೆ ಕೊಡ್ತೀವಿ ಅದನ್ನ, ನಾಳೆ ಕೊಡ್ಬೋದು. ಅಂದ್ರೆ ಅದೇನ್ ಕೆಡಲ್ಲ, ಚೀಲದಲ್ಲಿ ಹಾಕಿ ಕಟ್ಟಿಟ್ಬಿಟ್ರೆ ಅದೇನ ಆ ಕಡೆ ಈ ಕಡೆ ಹರಡೋದಿಲ್ಲ, ಗಾಳಿ ಬಂದ್ರು ಏನಾಗಲ್ಲ. ಆದ್ರಿಂದ ಆ ರೀತಿ ನೀವು ಸಂಗ್ರಹ ಮಾಡಿ ಇಟ್ಕೊಂಡ್ರೆ ವಾರಕ್ಕೋ ಹದಿನೈದು ದಿವ್ಸಕ್ಕೋ ತಿಂಗಳ ತನಕ ಇಟ್ರು, ಎರಡು ತಿಂಗಳ ತನಕ ಇಟ್ರು ಅದೇನಾಗಲ್ಲ. ಆದ್ರೆ ಹೊರಗಡೆ ಪರಿಸರಕ್ಕೂ ಬಿಡಬೇಡಿ, ಸುಡಕ್ಕೂ ಹೋಗ್ಬೇಡಿ. ಯಾವ ಕಾರಣಕ್ಕೂ ಪ್ಲಾಸ್ಟಿಕ್ ಅನ್ನ, ರಬ್ಬರ್ನ ಸುಡಬಾರ್ದು. ಅದರಿಂದ ಗಾಳಿ ಕೆಟ್ಟು ಹೋಗುತ್ತೆ, ಬೇರೆಯವ್ರ ಹೃದಯ ಶ್ವಾಸ ಶ್ವಾಸಕೋಶಕ್ಕೆ ಹೋಗಿ ಅದು ಒಳ್ಳೆ ಪರಿಣಾಮ ಮಾಡಲ್ಲ. ಆದ್ರಿಂದ ಪ್ರತಿಯೊಬ್ರು ವಾಕಿಂಗ್ ಹೋಗೋರು ಇದನ್ನ ಗಮನಿಸಿದ್ರೆ ನಮ್ ದೇಶನೇ ಸ್ವಚ್ಛ ಆಗೋಗ್ಬಿಡುತ್ತೆ.
ನಮ್ ದೇಶನೇ ಸ್ವಚ್ಛ ಆಗುತ್ತೆ. ನಾವೇನ್ ಮಾಡ್ತೀವಿ ಅಂದ್ರೆ ನಮ್ ಕಾಲಲ್ಲಿ ಸಿಕ್ಕಿದ್ದನ್ನು ಒದೆಯೋದು, ಆ ಕಡೆ ಸೈಡಿಗೆ ತಳ್ಳೋದು, ಆಮೇಲೆ ಅವ್ರು ಇನ್ನೊಬ್ರು ತಳ್ಳೋದು, ಹಿಂಗ್ ಮಾಡಿ ನಮಗೆ ನಾವು ಮಾರಕ ಮಾಡ್ಕೊಂತ ಇದ್ದೀವಿ. ರೈತರು ಹೊಲದಲ್ಲಿ ಪ್ಲಾಸ್ಟಿಕ್ ಇದೆ, ರೈತರ ಹೊಲದಲ್ಲಿ ಎಷ್ಟೋ ಪ್ಲಾಸ್ಟಿಕ್ ಇದೆ, ಅದನ್ನ ರೈತರು ತಗೊಂಬಂದು ಒಂದ್ ಕಡೆ ಸಂಗ್ರಹ ಮಾಡಿ ಅವ್ರು ಕೊಡ್ಬೋದು. ಆಮೇಲಿಂದ ಮನೆಗಳ ಮುಂದೆ ಪ್ಲಾಸ್ಟಿಕ್, ಆಮೇಲೆ ಫ್ಯಾಕ್ಟ್ರಿಗಳಲ್ಲಿ ಬೇರೆ ಬೇರೆದ್ರಲ್ಲಿ ಏನ್ ಪ್ಲಾಸ್ಟಿಕ್ ಸಿಕ್ಕರು ಕೂಡ ಅದನ್ನ ವಿಲೇವಾರಿ ಮಾಡಿ. ಆಮೇಲೆ ನಮ್ಮ ದೇವ್ರುಗಳು ಅಂದ್ರೆ ಗೊತ್ತಾಯ್ತಲ್ಲ, ಗಾಜಿನ ಬಾಟ್ಲಿ ಒಡೆದೋಗಿರ್ತಾರಲ್ಲ, ಅವ್ರಿಗೆ ದೇವ್ರ ಸ್ಥಾನದಲ್ಲೇ ಅಂದ್ರೆ ಶರೀಫ್ ಅಜ್ಜನ ವಂಶಸ್ಥರು ಅನ್ಕೊಂಡ್ಬಿಡ್ಬೇಕಾದ್ರೆ ಗೊತ್ತಾಯ್ತಲ್ಲ, ಕುಡುಕರು ಅವ್ರದ್ದು ಅವ್ರ ಪವಾಡನು ಇನ್ಮೇಲೆ ನಾವು ಬೈಯೋದ್ ಬೇಡ. ಅವ್ರಿಗೆ ಆ ಒಂದ್ ದಿವ್ಸ ಎರಡ್ ದಿವ್ಸ ನೀವು ನೋಡಿದ್ರು ಅವರು ನಗ್ಬೋದು. ಅಂತ ಗಾಜಿನ ಬಾಟ್ಲಿಗಳನ್ನು ಕೂಡ ಅಥವಾ ಗಾಜು ಹೊಡೆದಿದ್ರೆ ಅಲ್ಲಿ ಬಲ್ ಬಿಡ್ಬೇಡಿ, ಅದನ್ನು ಬ್ಯಾಗಲ್ಲಿ ಹಾಕೊಂಡ್ ಬಂದು ಒಂದ್ ಕಡೆ ಸಂಗ್ರಹ ಮಾಡಿ. ಇತ್ತೀಚೆಗೆ ಗಾಜಿನ ತೆಗೆದುಕೊಳ್ಳೋರು ಕೂಡ ಸಿಗ್ತಾ ಇದಾರೆ ನಿಮಗೆ. ಗಾಜನ್ನು ವಿಲೇವಾರಿ ಮಾಡ್ಬೋದು. ಆ ಗಾಜನ್ನು ಕೂಡಿಸಿ ಅದನ್ನು ಕಸಕ್ಕೆ ಕೊಡಿ, ವಿಲೇವಾರಿ ರೀಸೈಕ್ಲಿಂಗ್ ಕೊಡಿ, ಆದ್ರಿಂದ ಒಳ್ಳೇದಾಗತ್ತೆ. ಆದ್ರಿಂದ ಆ ಕುಡುಕರನ್ನ ಇನ್ಮೇಲೆ ಬೈದು ತಿದ್ದಕ್ಕಾಗಲ್ಲ, ಅವ್ರನ್ನ ಬಿಡ್ಸಕ್ಕೂ ಆಗಲ್ಲ. ಅವ್ರು ಕುಡಿದು ಕುಡಿದು ಸಾಯ್ಲಿ, ಜನಸಂಖ್ಯೆ ಕಮ್ಮಿ ಆಗ್ಲಿ, ಗೊತ್ತಾಯ್ತಲ್ಲ. ಆದ್ರೆ ಅವ್ರಿಗೆ ನೀವು ಅವ್ರು ಬಿಟ್ಟಂತ ಕಸವನ್ನ ನಾವು ಪರಿಸರಕ್ಕೆ ಬಿಡೋದ್ ಬೇಡ, ಅದನ್ನ ತಗೊಂಡ್ ಬನ್ನಿ, ಅದನ್ನ ವಿಲೇವಾರಿ ಮಾಡೋ ವ್ಯವಸ್ಥೆ ಮಾಡ್ಕೊಳ್ಳಿ. ಈಗ ನಾವು ಅದೇ ಯೋಚನೆ ಮಾಡ್ತಾ ಇದ್ದೀವಿ, ಚರ್ಚೆ ಮಾಡ್ತಾ ಇದ್ದೀವಿ. ಆ ಸತ್ಯಕ್ಕ ಸ್ವಚ್ಛತಾ ಮಿಷನ್, ಅದ್ರ ಜೊತೆಗೆ ಯಾರ್ಯಾರು ಕೈ ಕೂಡಿಸ್ತಾರೋ ಅದನ್ನೆಲ್ಲ ಮಾಡಿ ತೀರ್ಥಕ್ಷೇತ್ರಗಳ ಕಡೆಗೂ ಗಮನ ಕೊಡೋಣ. ತೀರ್ಥಕ್ಷೇತ್ರದಲ್ಲೂ ಸಿಕ್ಕಾಪಟ್ಟೆ ಕಸ ಇದೆ, ಎಲ್ಲಾ ತೀರ್ಥಕ್ಷೇತ್ರಗಳಲ್ಲೂ ಇದೆ. ಅದನ್ನ ಆಯಾ ಭಕ್ತರನ್ನೇ ತಗೊಂಡ್ ಬಂದು ರೀಸೈಕ್ಲಿಂಗ್ ಮಾಡುವಂತ ವ್ಯವಸ್ಥೆಯನ್ನ ಮಾಡುವ ಸದ್ಬುದ್ಧಿ ಕೊಟ್ರೆ ನಮ್ ದೇಶವನ್ನೇ ಕೈಲಾಸ ಮಾಡ್ಬೋದು. ಅಂತ ಗುರಿಯನ್ನ ಇಟ್ಕೊಳ್ಳಿ, ಯಾರು ನಿರಾಶರಾಗ್ಬೇಡಿ. ಹಿಂದೆ ಮೋದಿಯವ್ರು ಬರಕ್ ಮುಂಚೆ ನಿಮ್ಗೆಲ್ಲ ನಿರಾಶೆ ಬಿತ್ಬಿಟ್ಟಿದ್ರು, ಇನ್ನೇ ನಮ್ ದೇಶ ಸುಧಾರಣೆ ಆಗಲ್ಲ, ಭ್ರಷ್ಟಾಚಾರ ಕಡಿಮೆ ಆಗಲ್ಲ, ಕಸ ತೆಗಿಯಕ್ಕಾಗಲ್ಲ, ಹಿಂಗೆ ಹಾಳಾಗೋಗ್ಬಿಡೋಣ, ಪಾಕಿಸ್ತಾನದ ಲೆಕ್ಕಕ್ಕೆ ತಂದ್ಬಿಡ್ತಿದ್ರು ನಿಮ್ಮನ್ನ ಇನ್ನೊಂದ್ ಐದತ್ತು ವರ್ಷ ಬೇರೆಯವ್ರ ಕೈ ಕೊಟ್ಟಿದ್ರೆ. ಆದ್ರೆ ಪುಣ್ಯದ ಕಾಲ ಬಂತು. ಹತ್ತು ಹದಿನೈದು ವರ್ಷದಿಂದ ಮತ್ತೆ ದೇಶದಲ್ಲಿ ಒಂದು ಹೊಸ ಸಂಚಲನ ಶುರುವಾಗಿದೆ, ಸ್ವಚ್ಛತಾ ಪ್ರಜ್ಞೆ ಶುರುವಾಗಿದೆ. ಅದನ್ನ ನೀವೆಲ್ಲರೂ ಬೆಳೆಸ್ಕೊಂಡು ಮುಂದೆ ನಮ್ಮ ದೇಶವನ್ನ ಯಾಕೆ ಅಮೆರಿಕ ಮಾಡಕ್ಕಾಗಲ್ಲ, ಅಮೆರಿಕದ ಸ್ವಚ್ಛ ಯಾಕೆ ಮಾಡಕ್ಕಾಗಲ್ಲ, ನಮ್ಮ ದೇಶವನ್ನ ಯಾಕೆ ಜಪಾನ್ ತರ ಪ್ರಾಮಾಣಿಕತೆ, ಶಿಸ್ತು, ಸ್ವಚ್ಛತೆ, ಕೊಳೆ ಇಲ್ದಂಗ್ ಮಾಡಕ್ಕಾಗಲ್ಲ? ಮಾಡಬಹುದು. ಆಮೇಲೆ ಆ ಏನು ಜಪಾನ್ದವ್ರಿಗಿಂತ ನಾವು ಹತ್ತು ಪಟ್ಟು ಇಪ್ಪತ್ತು ಪಟ್ಟು ಜನಸಂಖ್ಯೆ ಜಾಸ್ತಿ ಇದೀವಿ, ಹತ್ತು ಹನ್ನೆರಡು ಪಟ್ಟಂತೂ ಜಾಸ್ತಿ ಇದೀವಿ. ಹನ್ನೆರಡು ಪಟ್ಟು ಜಾಸ್ತಿ ಇರೋರು ಸ್ವಚ್ಛತೆ ಯಾಕೆ ಮಾಡಕ್ಕಾಗಲ್ಲ? ಸ್ವಚ್ಛತಾ ಪ್ರಜ್ಞೆಯನ್ನು ಮಕ್ಳಿಗೆ ಇವತ್ತು ಆಕಾಶನೇ ಹೊತ್ಕೊಂಡ್ ಬಂದಿದ್ದಾನೆ. ಆ ಪ್ಲಾಸ್ಟಿಕ್ ಹಾಕಿದ ಚೀಲನ ದೊಡ್ಡದೇ ಇದ್ರು ಕೂಡ ಅವನ ಲೆಕ್ಕಕ್ಕೆ ಅದ್ ಭಾರನೇ. ಅಂಥದ್ರಲ್ಲಿ ಅವನೇ ಹೊತ್ಕೊಂಡ್ ಬಂದಿದ್ದಾನೆ. ಗಾಜಿಂದು ಕಾರಲ್ಲಿ ಅವ್ರು ತಂದು ಕೊಟ್ಟಿದ್ದಾರೆ ಒಬ್ರ ನಮ್ಮ ಉಪವಾಸ ಸಾಧಕರೇನೆ. ಅದಕ್ಕೆ ಮಕ್ಕಳಿಗೆ ಇದನ್ನ ನಾವು ಕಲ್ಸಿದ್ರೆ ಅವ್ರು ದೊಡ್ಡವರಾದ್ಮೇಲೂ ಮರೆಯಲ್ಲ. ಅದಕ್ಕೆ ಅದನ್ನ ನೀವೆಲ್ಲರೂ ಕಲ್ತ್ಕೊಳ್ಳಿ. ಯಾರ್ಯಾರು ಯೂಟ್ಯೂಬ್ ಕೇಳಿಸ್ಕೊಳ್ತೀರೋ ನಾಳೆ ವಾಕಿಂಗ್ ಹೋಗುವಾಗ ಒಂದ್ ಕೈ ಚೀಲವನ್ನ ನಿಮ್ಮ ಜೊತೆಗೆ ಇಟ್ಕೊಂಡು ಹೋಗ್ರಿ. ಕಸವನ್ನ ತಗೊಂಡ್ ಬನ್ನಿ. ಕೊಳೆಯೋ ಕಸ, ಕರ್ಗೋ ಕಸದ ಬಗ್ಗೆ ಚಿಂತೆ ಮಾಡಬೇಡಿ. ಅದು ಅವ್ರ ಕರ್ಮ, ಏನು ಮಾಡಕ್ ಕರಿ ಅದು ಅದು ಕರಗುತ್ತೆ, ಕೊಳೆಯುತ್ತೆ. ಪ್ಲಾಸ್ಟಿಕ್, ಗಾಜು ಮತ್ತು ಕಬ್ಬಣ ಈ ವಿಷಯದಲ್ಲಿ ನಿಮ್ಮ ಎಲ್ಲರ ಜಾಗೃತಿ ಎಚ್ಚರಿಕೆ ಇರಲಿ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.